Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಯುಗಾ ಯುಗಾದಿ ಹಬ್ಬ, ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ಇವತ್ತು ಬೆಳಗ್ಗೆ ಎದ್ದು ಬೇಗ ಆರು ಗಂಟೆಗೆ ಎದ್ದು ಎಣ್ಣೆ ಎಲ್ಲ ಹಾಕ್ಕೊಂಡು ಫ್ರೆಶ್ ಆಗಿದ್ದೀನಿ. ಈಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ಸೊ ಈಗ ಫಸ್ಟು ಅಡುಗೆ ಮಾಡ್ಕೋಬೇಕು, ಒಬ್ಬಟ್ಟು ಒಬ್ಬಟ್ಟು ರಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಪಲಾವ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಆಗ್ತಿಲ್ಲ, ಯಾಕಂದರೆ ನಮ್ಮ ಅಮ್ಮ ಮನೆಗೆ ನಾಷ್ಟಕ್ಕೆ ಹೋಗಬೇಕು. ಸೊ ಇಲ್ಲೆಲ್ಲ ಮಾಡಿ ಪೂಜೆ ಮಾಡಿ ಆಮೇಲೆ ಅಲ್ಲೋಗಿ ನಾಷ್ಟ ಮಾಡ್ಕೊಂಬರೋಣ. ಸೊ ಬನ್ನಿ, ಏನೇನು ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಈಗ ಫಸ್ಟು ಒಂದು ಕುಕ್ಕರಲ್ಲಿ ನೀರಿಟ್ಕೊಂಡು ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಒಬ್ಬಟ್ಟಿಗೆ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಹಾಗೆ ಬೇಯಿಸ್ಕೊಳ್ತೀನಿ, ವಿಸಿಲೇನು ಹಾಕೋದಕ್ಕೆ ಹೋಗೋದಿಲ್ಲ. ಆಮೇಲೆ ಒಬ್ಬಟ್ಟಿಗೆ ಹಸಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ಮೈದಾ ಹಾಕ್ಕೊಂಡು ಅದಕ್ಕೆ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಎಣ್ಣೆ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು, ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಸೊ ನಾನು ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ನಾದ್ಕೊಂಡೆ. ನೋಡಿ, ಎಣ್ಣೆ ಒಂದು ಸ್ವಲ್ಪನೂ ಇಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿತ್ತು. ಈಗ ಕಾಳು ಗೊಜ್ಜು ಮಾಡೋಣ ಅಂತ ಕಾಳೆಲ್ಲ ನೆನೆ ಹಾಕಿದ್ದೆ. ಒಂದು ಬಾಣಲೆ ಇಟ್ಕೊಂಡು ಹಸಿಮೆಣ್ಸಿನ್ಕಾಯಿ, ಒಣಗಿದ ಮೆಣಸಿನ್ಕಾಯಿ ಒಂದು ಮೂರು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕೊತ್ತಂಬರಿ ಹಾಕ್ಕೊಳ್ಬೇಕು. ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಗೆ ಹಾಕ್ಕೊಳ್ತಾ ಇಲ್ಲ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ ಫ್ರೈ ಮಾಡ್ಕೊಂಡಿದ್ದ ಮಸಾಲೆ ಎಲ್ಲ ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಈಗ ಕುಕ್ಕರ್ ಇಟ್ಕೊಂಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಕಾಳು ಹಾಕ್ಕೊಳ್ತಾ ಇದ್ದೀನಿ. ಕಾಳು ಹಾಕ್ಕೊಂಡಾದ್ಮೇಲೆ ಬಟಾಣಿ, ಕ್ಯಾರೆಟು, ಬೀನ್ಸು, ಬದನೆಕಾಯಿ, ಆಲೂಗಡ್ಡೆ ಇದಿಷ್ಟು ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ತರಕಾರಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪು ಹಾಕಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಾದ್ಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಆ ಮಸಾಲೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಹಾಗೆ ತಿರ್ಸ್ಕೊಳ್ಳಿ. ಇದಕ್ಕೆ ಜಾಸ್ತಿ ನೀರೇನು ಹಾಕೋದು ಬೇಡ, ಯಾಕಂದರೆ ಗೊಜ್ಜು ಮಾಡ್ತಾ ಇರೋದ್ರಿಂದ ಇದು ಒಂದು ಸ್ವಲ್ಪ ನೀ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದೇ ನೀರು ಹಾಕಿ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು ಒಂದು ಎರಡು ವಿಸಿಲ್ ಕೂಗಿಸ್ಕೊಳ್ತೀನಿ. ಈಗ ಬೇಳೆ ಮತ್ತು ನೀರು ಎರಡು ಸಪ್ರೇಟ್ ಮಾಡ್ಕೊಳ್ತಿದ್ದೀನಿ. ಬೇಳೆ ಬೆಂದಿದೆ, ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲನೂ ಒಂದು ಸ್ವಲ್ಪ ಬೆಚ್ಚಗಾಗಿ ಅದು ಕರಗಬೇಕು. ಸೊ ಅಲ್ಲಿವರೆಗೂ ಬಿಸಿ ಮಾಡಿಕೊಂಡು ಆಮೇಲೆ ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ ಇದಿಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಇದು ಆರಿದ ಮೇಲೆ ನಾವು ಇದನ್ನು ರುಬ್ಕೊಳ್ಬೇಕಾಗತ್ತೆ. ಇದನ್ನು ಚೆನ್ನಾಗಿ ಆರಿಸಿದ ಮೇಲೆ ರುಬ್ಕೋಬೇಕು, ಬಿಸಿದಾಗ ರುಬ್ಕೊಂಡ್ರೆ ಅದು ನೀರು ನೀರು ಥರ ಹಾಗೆ ಇರುತ್ತೆ. ಸೊ ಈಗ ರುಬ್ಕೊಂಡಿದ್ದೀನಿ ನೋಡಿ. ರುಬ್ಬಿ ಆಲ್ರೆಡಿ ಒಬ್ಬಟ್ಟು ಮಾಡೋಕ್ಕೆ ಕೂಡ ಸ್ಟಾರ್ಟ್ ಮಾಡಿಕೊಂಡೆ. ಟೈಮ್ ಇರಲಿಲ್ಲ, ಬೇಗ ಬೇಗ ಮಾಡಬೇಕಲ್ವ, ಅದಕ್ಕೋಸ್ಕರ ಈಗ ಒಬ್ಬಟ್ಟು ಮಾಡೋಣ ಅಂತ ಹೆಂಚಿಟ್ಕೊಂಡು ಹಾಗೆ ತಟ್ಕೊಳ್ತಾ ಇದ್ದೀನಿ. ನಾನು ನಿಜವಾಗ್ಲೂ ಅಂದ್ಕೊಂಡೇ ಇದ್ದಿಲ್ಲ ಒಬ್ಬಟ್ಟು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಒಬ್ಬಟ್ಟು ಈ ಥರ ಬಂದಿದ್ದಕ್ಕೆ. ಒಂದು ಸ್ವಲ್ಪನೂ ಬಿಟ್ಕೊಂಡಿಲ್ಲ, ಏನೂ ಇರಲಿಲ್ಲ, ಸ್ವೀಟು ಎಲ್ಲ ಕರೆಕ್ಟಾಗಿತ್ತು. ತುಂಬ ಖುಷಿ ಆಯಿತು ನನಗಂತೂ. ಮದುವೆಯಾಗಿದ್ದು ಹೊಸ್ತ್ರಲ್ಲೇನೋ ಒಬ್ಬಟ್ಟು ಸ್ಟಾರ್ಟಿಂಗ್ ಫಸ್ಟ್ ಟೈಮ್ ನಾನು ಮಾಡಿದ್ದು, ಆವಾಗೂ ಇದೇ ಥರ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ಮಾಡಬೇಕಾದ್ರೆ ನನಗೆ ಒಂದು ಸ್ವಲ್ಪ ಬಿಟ್ಕೊಳ್ತಾ ಇತ್ತು, ಹೂರ್ಣ ಎಲ್ಲ ಮೇಲೆ ಬಂದ್ಬಿಡೋದು ಈ ಥರ ಆಗ್ತಾಯಿತ್ತು. ಸೊ ಈ ಸತಿ ಆ ಥರ ಏನೂ ಆಗಲಿಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು ಒಬ್ಬಟ್ಟು, ಅದೇ ಖುಷಿ ಆಯಿತು. ಸೊ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಮುಗಿಸ್ಕೊಂಡ್ಮೇಲೆ ನಮ್ಮ ಮನೆಯವರು ತುಂಬ ದಿನ ಆದಮೇಲೆ ಪೂಜೆ ಮಾಡಿದ್ರು, ನನಗೆ ಅದೇ ಖುಷಿ ಆಯಿತು.
ನಮ್ಮ ಮನೆಯವ್ರು ಪೂಜೆ ಮಾಡಿ ಹತ್ತತ್ರ ಅಂದರು ಎರಡು ವರ್ಷ ಆಗಿತ್ತು. ಅದಾದಮೇಲೆ ಈಗಲೇ ಮಾಡ್ತಾಯಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಪೂಜೆ ಕೂಡ ಒಂಬತ್ತು ಗಂಟೆಗೆಲ್ಲ ಒಂಬತ್ತು ಗಂಟೆಗೆಲ್ಲ ಪೂಜೆ ಆಯಿತು. ಸೊ ಆಮೇಲೆ ಪೂಜೆ ಆದಮೇಲೆ ಇಬ್ಬರು ನಾಷ್ಟ ಮಾಡ್ಕೊಂಡ್ವಿ. ನಾಷ್ಟ ಮಾಡಿಕೊಂಡು ಇನ್ನೂ ಒಂದು ಒಬ್ಬಟ್ಟು ಮಾಡೋದಿತ್ತು, ಸ್ವಲ್ಪ ಮಾಡಿಕೊಂಡೆ. ಜಾಸ್ತಿ ಒಬ್ಬಟ್ಟಿಗೆ ನೆನೆಸಿರಲಿಲ್ಲ, ಒಂದು ಹತ್ತು ಒಬ್ಬಟ್ಟು ಆಗುವಷ್ಟು ನೆನೆಸಿದ್ದೆ. ನೋಡಿ, ಒಂದು ಒಬ್ಬಟ್ಟು ಕೂಡ ಅಂದರೆ ಬೇಳೆ ಸಪ್ರೇಟು ಒಬ್ಬಟ್ಟು ಸಪ್ರೇಟು ಈ ಥರ ಆಗಿರಲಿಲ್ಲ. ನನಗಂತೂ ತುಂಬ ಖುಷಿ ಆಯಿತು, ಚೆನ್ನಾಗಿ ಬಂದಿತ್ತು. ಈಗ ಮಧ್ಯಾಹ್ನ ಆಯಿತು. ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಪಾನಕ ಮಾಡ್ಕೊಂಡಿದ್ದೆ, ತುಂಬ ಬಿಸಿಲಿತ್ತು. ಹಾಗಾಗಿ ನೋಡಿ ರಂಗೋಲಿ ಅಂತೂ ನೆನ್ನೆ ಹಾಕಿದ್ನಲ್ಲ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಒಂದು ಗಂಟೆ ಆಗಿದೆ. ಸೊ ಈಗ ನಾವು ಅಮ್ಮ ಮನೆಗೆ ಹೋಗ್ತಾ ಇದೀವಿ. ನಾವು ಅಮ್ಮ ಊಟಕ್ಕೆ ಕರೆದಿದ್ದಾರೆ. ಸೊ ಬನ್ನಿ ಹೋಗಿ ಊಟ ಮಾಡ್ಕೊಂಡು ಬರೋಣ.
ಫ್ರೆಂಡ್ಸ್, ನಮ್ಮ ಅಮ್ಮ ಬೆಳಗ್ಗೆ ನಾಷ್ಟಕ್ಕೆ ಬನ್ನಿ ಅಂತ ಹೇಳಿದರು. ಆದರೆ ನಾಷ್ಟ ನಮ್ಮ ಮನೇಲಿ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಅವ್ರ ಮನೆಗೆ ಹೋಗೋಣ ಅಂತ ಮಧ್ಯಾಹ್ನಕ್ಕೆ ಹೋದ್ವಿ. ಹೋಗೋಷ್ಟರಲ್ಲಿ ನಮ್ಮ ಅಮ್ಮ ಒಬ್ಬಟ್ಟು, ಪಲಾವು, ಒಬ್ಬಟ್ಟು ಸಾರು, ವಡೆ, ಹಪ್ಪಳ ಇದಿಷ್ಟು ಮಾಡಿದರು. ಸೊ ಅಲ್ಲಿ ತಿನ್ಕೊಂಡು ಆಮೇಲೆ ಹೊರಡ್ತೀವಿ ಅಂತ ಹೇಳಿ ಅವ್ರಿಗೂ ಬಾಯ್ ಹೇಳಿ ಮನೆಗೆ.
ಈಗ ಸಂಜೆ ಆರು ಗಂಟೆ ಆಗಿದೆ. ದೇವ್ರ ದೀಪ ಕೂಡ ಹಚ್ಚಿದ್ದೀನಿ. ಈಗ ಸಂತೆಗೆ ಹೋಗ್ತಾ ಇದೀವಿ. ಬನ್ನಿ ಬೇಗ ಸಂತೆಗೆ ಹೋಗಿ.
ಸೊ ಫ್ರೆಂಡ್ಸ್, ಹತ್ತತ್ರ ಅಂದರೆ ಎರಡು ಮೂರು ವಾರ ಆಗೋಗಿತ್ತು ನಾವು ಸಂತೆಗೆ ಬಂದು. ಯಾಕಂದರೆ ಆನ್ಲೈನಲ್ಲೇ ಕಮ್ಮಿ ಇತ್ತು, ಆಫರ್ ಇತ್ತು, ಕೂಪನ್ಸ್ ಇತ್ತು ಅಂತ ಅಲ್ಲೇ ಆರ್ಡ್ರ್ ಮಾಡ್ಕೊತಾಯಿದ್ವಿ. ಸಂತೆಗೆ ಹೋಗಿ ಬರ್ತಾ ಹಾಗೆ ಐಸ್ ಕ್ರೀಮ್ ಇತ್ತು ಅಂತ ತುಂಬ ಬಿಸಿಲಿದ್ದಿದ್ದರಿಂದ ಐಸ್ ಕ್ರೀಮ್ ಕೂಡ ತಿಂದ್ಕೊಂಡು ಮನೆಗೆ ಬಂದ್ವಿ. ಸೊ ತರಕಾರಿ ಎಲ್ಲ ತೊಗೊಂಬಂದೆ. ಸಂಜೆ ಹೊತ್ತು ಹೋಗಬೇಕು ಫ್ರೆಂಡ್ಸ್ ಸಂತೆಗೆ. ಸಂಜೆ ಹೊತ್ತು ಹೋದರೆ ತುಂಬ ಯೂಸ್ ಇದೆ. ಯಾಕೆ ಅಂದರೆ ಸಂಜೆ ನಾವು ಹೋದ್ಮೇಲೆ ಐವತ್ತು ರೂಪಾಯಿಗೆ ಮೂರು ಗುಡ್ಡೆ ಅಂತ ಹೇಳೋರು, ಸಂಜೆ ಐವತ್ತು ರೂಪಾಯಿಗೆ ನಾಲ್ಕು ಗುಡ್ಡೆ ಅಂತಂದರು. ಸೊ ಬೀಟ್ರೋಟು, ಕ್ಯಾರೆಟು, ಹೀರೆಕಾಯಿ, ಸೋರೆಕಾಯಿ ಇದಿಷ್ಟು ತೊಗೊಂಡೆ. ಮತ್ತು ಬೋಟಿ ತೊಗೊಂಡು ಒಂದು ಸ್ವಲ್ಪ ಸ್ಪೈಸಸ್ಸು ಮತ್ತು ಹೊಸ್ದಾಗಿ ಮಾಡಬೇಕಲ್ವ, ಅದಕ್ಕೆ ಬೆಳ್ಳುಳ್ಳಿ ಬೇಕು, ಬೆಳ್ಳುಳ್ಳಿ ಈರುಳ್ಳಿ ತೊಗೊಂಡು, ಹಾಗೆ ಸಾಂಬಾರು ಈರುಳ್ಳಿ ತೊಗೊಂಡು, ನಿಂಬೆಹಣ್ಣು ತೊಗೊಂಡು ಇಷ್ಟು ತೊಗೊಂಡು ಬಂದೆ. ಸೊ ಮನೆಗೆ ಬಂದು ಅದೇ ಇತ್ತಲ್ಲ ಒಬ್ಬಟ್ಟು ಸಾರು, ಅದಕ್ಕೆ ಒಂದು ಸ್ವಲ್ಪ ಬೋಟಿ ಮಾಡಿಕೊಂಡೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.